ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಬಾಬಾ ಇವತ್ತಿನ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ, ಇಂದಿನ ದಿನ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ ಕಂದ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಒಂದು ಸಂದರ್ಭ ಬರುತ್ತಿದೆ. ಜೀವನದಲ್ಲಿ ಯಾವ ದಾರಿಯಲ್ಲಿ ಸಾಗಬೇಕೆಂದಿರುವೆಯೋ ಆ ದಾರಿಯಲ್ಲಿ ನಿನ್ನ ಜೊತೆ ನಾನಿರುತ್ತೇನೆ ಕಂದ. ಜೀವನದಲ್ಲಿ ಅಂಥದ್ದೇನಾಗಿದೆ ಎಂದು ನೀನು ಯೋಚಿಸುತ್ತಿರುವೆಯಾ ಕಂದ? ನಿನ್ನ ಕನಸುಗಳು ಪೂರ್ಣವಾಗಲು ಹೊರಟಿವೆ. ನೀನು ಎಂದಿಗಾದರೂ ನಿನ್ನನ್ನು ಪ್ರಶ್ನೆ ಮಾಡಿಕೊಂಡಿರುವೆಯಾ? ನೀನು ಪರಿಶ್ರಮ ಪಟ್ಟರೂ ಅದರ ಫಲ ಏಕೆ ಸಿಗುತ್ತಿಲ್ಲವೆಂದು? ಈ ಸಂದೇಶದಲ್ಲಿ ನಿನ್ನ ಪ್ರಶ್ನೆಗೆ ಉತ್ತರವಿದೆ, ಕೇಳು ಮಗು. ನಿನ್ನ ಬಾಬಾ ನಿನ್ನ ಜೊತೆ ಯಾವಾಗಲೂ ಇದ್ದರು, ಈಗಲೂ ಇದ್ದಾರೆ. ಆ ಅನುಭೂತಿಯಲ್ಲಿ ನೀನು ವಿಶ್ವಾಸವಿಡಬೇಕು. ನಿನ್ನಲ್ಲೇ ನಿನಗೆ ಆತ್ಮವಿಶ್ವಾಸವಿರಬೇಕು. ನಿನ್ನ ಬಗ್ಗೆ ನೀನು ಪೂರ್ತಿಯಾಗಿ ತಿಳಿದುಕೊಂಡಿರಬೇಕು. ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ನಿನ್ನಿಂದ ಒಳ್ಳೆಯ ಉದ್ದೇಶದ ಸೇವೆ, ದಾನ, ಧರ್ಮವಾಗಬೇಕು ಕಂದ. ಏನಿದೆ ನನ್ನ ಬಳಿ ಕೊಡಲು ಎಂದು ಯೋಚಿಸಬೇಡ. ಇದ್ದುದರಲ್ಲೇ ನೀನು ಅಲ್ಪ ಮಟ್ಟಿಗಾದರೂ ನಿನ್ನಿಂದ ಕೆಲವು ಸೇವೆಗಳಾಗಬೇಕು. ಈ ಸೇವೆಗಳು ನಿನ್ನ ಕೆಟ್ಟ ಕರ್ಮವನ್ನ ಅಳಿಯುವಂತೆ ಮಾಡುತ್ತವೆ. ಹಾಗೆ ನೀನು ನಿನ್ನ ಜೀವನದಲ್ಲಿ ಬಯಸುತ್ತಿರುವ ಇಚ್ಛೆಗಳನ್ನು ಪೂರ್ಣಗೊಳಿಸಲು ಪುಣ್ಯವಾಗಿ ಬದಲಾಗುತ್ತವೆ ಕಂದ. ನಾನು ನಿನಗೆ ಕೆಲವು ಸಂಕೇತಗಳನ್ನು ನೀಡುತ್ತಿರುವೆ, ಅದನ್ನು ಅರಿಯಬೇಕು. ಆದರೆ ನೀನು ಕೆಲವೊಮ್ಮೆ ಆ ಸಂಕೇತಗಳನ್ನು ನೋಡಿಯೂ ನೋಡದಂತೆ ಕಾಣುತ್ತೀಯ. ನಿನ್ನ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಬಂದಿವೆ ಎಂದಾಗ ನಾನು ನಿನಗಾಗಿ ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೆಲವು ಮಾರ್ಗಗಳನ್ನು ತೋರಿಸುತ್ತೇನೆ. ಹಾಗೆ ಸಿದ್ಧಗೊಳಿಸಿ ನಿನಗೆ ಆಗಾಗ ಕೆಲವರ ರೂಪದಲ್ಲಿ ದಾರಿ ತೋರಿಸುತ್ತಿರುವೆ. ಇದ್ದಕ್ಕಿದ್ದ ಹಾಗೆ ನಿನ್ನ ಜೀವನದಲ್ಲಿ ಒಂದೊಂದೇ ಬದಲಾವಣೆ ಕಾಣುತ್ತವೆ. ಹಾಗೆ ನಿನ್ನಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ಅಂದರೆ ನಿನಗೆ ಸಹಾಯ ಸಿಗುತ್ತದೆ, ರಕ್ಷಣೆಯೂ ಸಿಗುತ್ತದೆ, ಮಾರ್ಗದರ್ಶನವೂ ಸಿಗುತ್ತದೆ. ಇವೆಲ್ಲವೂ ನಾನು ನಿನ್ನ ಜೊತೆಗಿರುವ ಸಂಕೇತಗಳಾಗಿವೆ ಕಂದ. ಗುರುವಾಗಿ ನಿನಗೆ ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನ ತಂದೆಯಾಗಿ ತಾಯಿಯಾಗಿ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ ಕಂದ. ಚಿಂತಿಸಬೇಡ, ಗಾಬರಿಯಾಗಬೇಡ, ಎಲ್ಲವೂ ಸರಿಯಾಗುತ್ತದೆ. ಜೀವನದಲ್ಲೂ ಒಂದೊಂದೇ ಬದಲಾವಣೆ ಕಾಣುತ್ತಿವೆ, ಅದನ್ನು ಗಮನಿಸು. ಹಾಗೆಯೇ ನಿನ್ನ ಜೀವನದಲ್ಲಿ ನೀನು ಒಳ್ಳೆಯ ದೃಢವಾದ ವಿಶ್ವಾಸದೊಂದಿಗೆ ಹೆಜ್ಜೆ ಇಡು. ಖಂಡಿತವಾಗಿಯೂ ನೀನು ಬಯಸಿದ ಸಾಧನೆ ನಿನ್ನಿಂದಾಗುತ್ತದೆ ಕಂದ. ನಿನ್ನಲ್ಲೂ ಕೂಡ ಅನೇಕ ರೀತಿಯ ಬದಲಾವಣೆಗಳಾಗುತ್ತವೆ. ಬಾಬಾ ನಿಮ್ಮನ್ನ ನಿಮ್ಮ ಕನಸಿನ ಹತ್ತಿರ ಕರೆದುಕೊಂಡು ಹೋಗುತ್ತಿದ್ದಾರೆ. ನಂಬಿಕೆ ಇಡಬೇಕು. ಜೀವನದಲ್ಲಿ ಕೆಲವು ಸಂಘರ್ಷಗಳು ಎದುರಾಗಿವೆ. ವಾಸ್ತವಿಕವಾಗಿ ಎದುರಿಸುತ್ತಿರುವುದು ನನಗೆ ತಿಳಿದಿದೆ ಕಂದ. ನಾನು ನಿನ್ನ ಜೊತೆಗೇ ಇದ್ದೇನೆ. ನಿನ್ನನ್ನು ರಕ್ಷಣೆ ಮಾಡುವ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಚಿಂತಿಸಬೇಡ, ದುರ್ಬಲನಾಗಿ ಯೋಚಿಸಬೇಡ, ಮುಂದೆ ಸಾಗು, ಎಲ್ಲವೂ ಶುಭವೇ ಆಗುತ್ತದೆ. ನಿನ್ನ ಕನಸುಗಳು ಈಡೇರುವ ಸಮಯ ದೂರವಿದೆ ಎಂದು ಚಿಂತಿಸಬೇಡ. ಆ ಸಮಯ ಸನಿಹವೇ ಬಂದಿದೆ, ಗುರುತಿಸು. ಹಾಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನಿಸು. ಖಂಡಿತ ಕನಸುಗಳು ನನಸಾಗುವ ಸಮಯವೇ ಇದಾಗಿದೆ ಮಗು. ಬಾಬಾ ಹೇಳುತ್ತಿದ್ದಾರೆ, ಕತ್ತಲೆಯ ಹಿಂದೆಯೇ ಬೆಳಕಿದೆ. ಆ ಕ್ಷಣ ನಿನ್ನ ಜೀವನದಲ್ಲಿ ಬಂದೇ ಬರುತ್ತದೆ. ಜೀವನ ಅದ್ಭುತವಾಗಿ ಬದಲಾಗುತ್ತಿದೆ ಎಂದು ಹೇಳುತ್ತಿದ್ದಾರೆ. ಯಾವುದೇ ರೀತಿ ಎಚ್ಚರಿಕೆಯ ಸೂಚನೆಗಳಿಲ್ಲದೆ ನಿನ್ನ ಜೀವನ ಒಂದು ಹೊಸ ದಾರಿಯನ್ನ ನಿನಗೆ ತೋರಿಸುತ್ತದೆ.
ಈ ಘಟನೆ ನಿನ್ನ ಪರಿಶ್ರಮ ಹಾಗೂ ಪ್ರಾರ್ಥನೆಯ ಮೇಲಿರುವ ವಿಶ್ವಾಸದ ಪ್ರತಿಫಲವಾಗಿರುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಇದು ಒಂದು ಅವಕಾಶವಾಗಿರುತ್ತದೆ, ಒಂದು ಶುಭ ಸಮಾಚಾರ ಹಾಗೂ ಒಬ್ಬ ವ್ಯಕ್ತಿಯ ಪ್ರವೇಶ ಹಾಗೂ ನೀನು ಬಯಸುತ್ತಿರುವ ಕೆಲಸ ತಾಯ್ತನದ ಸೂಚನೆ ಹೊತ್ತು ಬರುತ್ತದೆ. ಈ ವಿಚಾರ ನಿನ್ನ ಜೀವನ ಬದಲಿಸುತ್ತದೆ ಕಂದ ಎಂದು ಬಾಬಾ ಹೇಳುತ್ತಿದ್ದಾರೆ. ನಿಮ್ಮ ಕನಸುಗಳು ಪೂರ್ಣಗೊಳ್ಳುವ ಸಮಯ ಬಂದಿದೆ. ಬಾಬಾ ಹೇಳುತ್ತಿದ್ದಾರೆ, ನೀವು ಸದಾ ಒಳ್ಳೆಯದನ್ನೇ ಚಿಂತಿಸುತ್ತಾ ಬಯಸುತ್ತಾ ನಿನ್ನ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಡಬೇಕು. ಈ ಬದಲಾವಣೆಯನ್ನು ಹೊಂದಲು ಏನು ಮಾಡಬೇಕೆಂದರೆ ಮೊದಲು ವಿಶ್ವಾಸವಿಡಬೇಕು ನಿನ್ನ ಮೇಲೆ ನೀನು. ಪ್ರತಿಯೊಂದು ಬದಲಾವಣೆಗೆ ಒಂದು ಬಹುದೊಡ್ಡ ಸಕಾರಾತ್ಮಕ ಆತ್ಮವಿಶ್ವಾಸ ನಿನ್ನಲ್ಲಿರಲೇಬೇಕು ಕಂದ. ಹಾಗೆ ನಿನ್ನ ಮೇಲೆ, ನಿನ್ನ ಪ್ರಾರ್ಥನೆಯ ಮೇಲೆ ಎಂದಿಗೂ ನಿನಗೆ ಭರವಸೆ ಇರಬೇಕು. ನಾನು ನಿನ್ನ ಜೀವನ ಸಂಪೂರ್ಣವಾಗಿ ಬದಲಿಸುವ ಸಿದ್ಧತೆ ಮಾಡುತ್ತಿದ್ದೇನೆ ಮಗು. ಮುಂದೆ ಏನಾಗುತ್ತದೆ ಎನ್ನುವ ಭಯಕ್ಕೆ ಜಾರದೆ, ದುರ್ಬಲತೆಗೆ ಜಾರದೆ ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಕೈ ಹಿಡಿದಿರುವುದು ಈ ನಿನ್ನ ಸಾಯಿ ಎಂದು ಎಂದಿಗೂ ಮರೆಯಬೇಡ. ಮನಸ್ಸನ್ನ ಶಾಂತಿ, ತಾಳ್ಮೆ ಮತ್ತು ಒಳ್ಳೆಯ ಚಿಂತನೆ ಕಡೆ ಸಕಾರಾತ್ಮಕಗೊಳಿಸು ಕಂದ, ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ, ನಾನು ನಿನ್ನ ಜೊತೆ ಸದಾ ಇರುವೆ ಮಗು. ನೀನು ಯಾವಾಗಲೂ ಕಷ್ಟ, ದುಃಖ, ಸಮಸ್ಯೆಗಳನ್ನೇ ನೆನಪು ಮಾಡಿಕೊಳ್ಳದೆ ನಿನಗಾಗಿ ಒಳ್ಳೆಯ ನಿನಗಾಗಿ ನಿನ್ನ ಜೀವನದಲ್ಲಿ ಬಂದ ಒಳ್ಳೆಯ ಕ್ಷಣಗಳ ಬಗ್ಗೆ ಆಭಾರಿಯಾಗು, ಕೃತಜ್ಞನಾಗು. ಪ್ರೀತಿಯ ನಿನ್ನ ಪರಿಪೂರ್ಣವಾದ ಸಮರ್ಪಣೆಯ ಭಾವ ಅಷ್ಟೇ ನಿನ್ನ ಜೀವನದಲ್ಲಿ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಪಡೆದುಕೊಳ್ಳುವಂತೆ ಮಾಡುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ದಿನನಿತ್ಯದ ಯೋಚನೆಯೇ ನಿನ್ನ ವಾಸ್ತವಿಕತೆಯಾಗಿರುತ್ತದೆ ಕಂದ. ಇದೇ ನಿನ್ನ ನಾಳಿನ ಫಲವಾಗಿರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಕಾರಾತ್ಮಕ ವಿಚಾರಗಳಿಂದ ದೂರವೇ ಇರು. ಹಾಗೆ ಸಕಾರಾತ್ಮಕ ವಿಚಾರ, ಸಕಾರಾತ್ಮಕ ಜನರನ್ನು ಎಂದಿಗೂ ನಿನ್ನಿಂದ ದೂರ ಮಾಡಬೇಡ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಎಲ್ಲ ಪ್ರಾರ್ಥನೆ ಕೇಳಿಸಿಕೊಂಡಿರುವೆ. ಈಗ ಸಮಯ ಬಂದಾಗಿದೆ. ಬಯಸುತ್ತಿರುವ ಚಮತ್ಕಾರ ನಿನ್ನ ಜೀವನದಲ್ಲಿ ಖಂಡಿತ ಆಗುತ್ತದೆ. ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತದೆ ಕಂದ. ನನ್ನ ಚಿಂತನೆ ಮಾಡು, ಉದಿಯ ಸೇವನೆ ಮಾಡು. ಚಿಂತನೆಯೇ ನಿನಗೆ ಅನೇಕ ರೀತಿಯ ಸಂಕೇತ ನೀಡುತ್ತದೆ. ಪದೇ ಪದೇ ಒಂದು ರೀತಿಯ ಘಟನೆಗಳು ನಡೆಯುತ್ತವೆ. ಆಕಸ್ಮಿಕವಾಗಿ ಸರಿಯಾದ ಜಾಗಕ್ಕೆ ಸರಿಯಾದ ಸಮಯಕ್ಕೆ ಹೋಗುವುದು ಕೂಡ ಹಾಗೆ ಒಳ್ಳೆಯ ಯೋಚನೆ, ಯೋಜನೆಗಳು ಸಕಾರಾತ್ಮಕವಾಗುವುದು. ದೃಢವಾದ ವಿಚಾರಗಳು, ವಿಶ್ವಾಸಗಳು, ಭರವಸೆಗಳು ಮನದಲ್ಲಿ ಮೂಡುತ್ತಿರುವುದು. ಪ್ರತಿದಿನದ ಶುರುವು ಒಂದು ಭರವಸೆ, ನಂಬಿಕೆಯ ಆಧಾರದ ಮೇಲೆ ನಡೆಯುತ್ತಿರುವುದು. ಯಾರಿಗೂ ಕೆಟ್ಟದನ್ನು ಬಯಸದೆ ಮಾಡದೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡುತ್ತಾ ಬೇರೆಯವರಿಗಾಗಿಯೂ ಪೂಜೆ, ವ್ರತ, ದಾನ, ಧರ್ಮ ಮಾಡುತ್ತಿರುವುದು ಈ ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ಸಾಕ್ಷಿಯಾಗಿದೆ. ಈ ನಿನ್ನ ಶ್ರೇಷ್ಠವಾದ ಕರ್ಮಗಳೇ ನಾನು ನಿನ್ನ ಜೀವನದಲ್ಲಿ ಬಂದಿರುವುದಕ್ಕೆ ಸಾಕ್ಷಿಯಾಗಿರುತ್ತವೆ ಕಂದ. ನಿನ್ನಲ್ಲಿ ಬಹುದೊಡ್ಡ ಬದಲಾವಣೆಯಾಗಿದೆ. ಹಾಗಾಗಿ ಜೀವನದಲ್ಲೂ ಕೂಡ ಒಂದು ಬಹುದೊಡ್ಡ ಅದ್ಭುತ ಬದಲಾವಣೆಯಾಗಲು ಹೊರಟಿದೆ ಕಂದ. ಇದು ನನ್ನ ಸಿದ್ಧತೆಯಾಗಿದೆ. ಪರಿಪೂರ್ಣವಾಗಿ ಸ್ವೀಕರಿಸು. ನಿನ್ನ ಜೀವನದಲ್ಲಿ ಕೆಲವು ಇಚ್ಛೆಗಳು, ಕನಸುಗಳು ನನಸಾಗಿರುವುದಕ್ಕೆ ನನ್ನ ಹೇರಳವಾದ ಆಶೀರ್ವಾದಗಳು, ನಿನ್ನಲ್ಲಿರುವ ಸಕಾರಾತ್ಮಕ ವಿಚಾರಗಳು, ಒಳ್ಳೆಯ ಉದ್ದೇಶದ ಕರ್ಮಗಳು ಕಾರಣವಾಗಿರುತ್ತವೆ ಕಂದ. ನಾನು ನಿನ್ನ ಕೈ ಹಿಡಿದು ಸಾಗುತ್ತಿರು. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿರುವೆ. ಎಂದಿಗೂ ಬಿಡುವ ಮಾತೇ ಇಲ್ಲ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಮಗು. ಕಾಪಾಡುತ್ತೇನೆ, ರಕ್ಷಿಸುತ್ತೇನೆ.
ಜೀವನದಲ್ಲಿ ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯನ್ನು ನಾನು ತಂದುಕೊಡುತ್ತೇನೆ. ನೀನು ಬಹಳ ಸೌಭಾಗ್ಯಶಾಲಿಯಾಗಿದ್ದೀಯ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿರುವುದು, ನಿನಗೆ ಮಾರ್ಗದರ್ಶನ ಮಾಡುತ್ತಿರುವುದು, ನಿನ್ನನ್ನು ರಕ್ಷಣೆ ಮಾಡುತ್ತಿರುವುದು, ನಿನ್ನ ಮಕ್ಕಳ ಯಶಸ್ಸಿಗೆ ಕಾರಣವಾಗುತ್ತಿರುವುದು, ಅವರು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗುವುದಕ್ಕೆ, ಪರಿವರ್ತನೆ ಹೊಂದಲಿಕ್ಕೆ ನಾನು ಆಶೀರ್ವಾದವನ್ನು ಮಾಡಿದ್ದೇನೆ. ನನ್ನ ಗಮನದಲ್ಲಿ ನಿನ್ನ ಮಕ್ಕಳು ಸಂಪೂರ್ಣವಾಗಿ ಸುರಕ್ಷಿತರಾಗಿದ್ದಾರೆ. ಜೀವನದಲ್ಲಿರುವ ನಿನ್ನ ಮಕ್ಕಳ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿರುವ ಕೊರತೆಗಳು ದೂರವಾಗುತ್ತವೆ. ನಿನ್ನ ಮನಸ್ಸಿನಲ್ಲಿ ಒಂದು ವಿಚಾರ ಕಾಡುತ್ತಿತ್ತು, ಅದೇ ಹಾಗೆ ಅದರ ಬಗ್ಗೆ ಸರಿಯಾದ ನಿರ್ಣಯ ತೆಗೆದುಕೊಳ್ಳದೆ ಮನಸ್ಸು ಚಡಪಡಿಸುತ್ತಿತ್ತು. ಈಗ ಆ ವಿಚಾರದಲ್ಲಿ ಸರಿಯಾದ ಸಮಯಕ್ಕೆ ಆದ ನಿರ್ಣಯ ತೆಗೆದುಕೊಳ್ಳುವ ಸಮಯ ಬಂದಿದೆ. ನೀನು ಹೋಗುತ್ತಿರುವ ಕೆಲಸ ಆಗುತ್ತದೆ. ಆಕಸ್ಮಿಕ ಧನಲಾಭವಾಗುತ್ತದೆ. ನಿನ್ನ ಮಗಳಿಗಾಗಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀಯ. ಖಂಡಿತವಾಗಿಯೂ ಆ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ನೀನಂದುಕೊಂಡಂತೆ ಎಲ್ಲವೂ ಶುಭವಾಗುತ್ತದೆ. ನೀನು ನನ್ನನ್ನು ನೆನೆದು ಹೋಗುತ್ತಿರುವ ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ಆಕಸ್ಮಿಕವಾಗಿ ಕೆಲವು ಜನರಿಂದ ನಿನಗೆ ಸಹಾಯ ಸಿಗುತ್ತದೆ ಕಂದ. ಕೆಲವು ಮಿತ್ರರು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಾರೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಜೀವನದ ಮೇಲೆ, ನಿನ್ನ ಮೇಲೆ ನಿನಗೆ ಈಗ ಬಹಳ ಭರವಸೆ ಬಂದಿದೆ. ಇದೇ ಭರವಸೆ ನಿನಗೆ ಗೆಲುವು ತಂದುಕೊಡುತ್ತದೆ. ಕಷ್ಟಗಳು ದೂರವಾಗುತ್ತವೆ, ಎಲ್ಲವೂ ಸರಿಯಾಗುತ್ತವೆ. ಸಂತೋಷದ ಬೆಳಕು ನಿನ್ನ ಜೀವನದಲ್ಲಿ ಮೂಡಲಿದೆ. ಮಾಡಿದ ಒಳ್ಳೆಯ ಉದ್ದೇಶಗಳ, ಕರ್ಮಗಳ ಪುಣ್ಯದ ಫಲ ನಿನ್ನನ್ನು ಬಂದು ಸೇರುವ ಸಮಯವೇ ಇದಾಗಿದೆ. ಗಾಬರಿಯಾಗಬೇಡ. ಈ ಪುಣ್ಯ ನಿನ್ನ ಮಕ್ಕಳನ್ನ, ನಿನ್ನ ಕುಟುಂಬವನ್ನ ಸಂಪೂರ್ಣವಾಗಿ ಸುರಕ್ಷಿತವಾಗಿಟ್ಟಿದೆ. ಹೆದರಬೇಡ, ಅಂಜಬೇಡ, ಮುಂದೆ ಸಾಗು. ನನ್ನ ಸಕಾರಾತ್ಮಕ ಊರ್ಜೆಯ ಒಂದು ದಿವ್ಯ ಶಕ್ತಿ ಅನವರತ ನಿನ್ನ ರಕ್ಷಣೆಯಲ್ಲಿ ಸಿದ್ಧವಾಗಿದೆ ಕಂದ. ಹೆದರಬೇಡ, ಭಯಪಡಬೇಡ, ದುರ್ಬಲನಾಗಬೇಡ. ನನ್ನ ಜೊತೆ ನನ್ನ ಸಾಯಿ ಶಕ್ತಿಯುತವಾದ ದಿವ್ಯ ಊರ್ಜೆಗಳು ನನ್ನ ಬಳಿ ಇದೆ ಎಂದು ದೃಢ ವಿಶ್ವಾಸದ ನಂಬಿಕೆಯಿಂದ ಮುಂದೆ ಸಾಗು. ಅದೇ ವಿಶ್ವಾಸ ಸತ್ಯವಾಗಿ ನಂದುಕೊಂಡಂತೆ ನಿನ್ನ ಜೀವನ ಪರಿಪೂರ್ಣಗೊಳ್ಳುತ್ತದೆ. ತಂದೆ ತಾಯಿಯಿಂದ ನಿನಗೆ ಬಹುದೊಡ್ಡ ಉಡುಗೊರೆ ಸಿಗಲಿದೆ. ನನ್ನ ಮಕ್ಕಳು ಒಂದು ಸಾಧನೆ ಮಾಡಲು ಹೊರಟಿದ್ದಾರೆ, ಅದರಲ್ಲಿ ಯಶಸ್ಸು ಸಿಗುತ್ತದೆ. ನನ್ನ ಆಶೀರ್ವಾದವಿದೆ. ನಾನು ನಿನಗೆ ಕೆಲವೊಮ್ಮೆ ಸೋಲು ಕೊಟ್ಟರೆ ಹೆದರಬೇಡ. ಅದರ ಬದಲಾಗಿ ನಾನು ನಿನಗೆ ಅದ್ಭುತವಾದ ಫಲವನ್ನೇ ನೀಡುತ್ತೇನೆ. ಕೆಲವೊಮ್ಮೆ ಅದು ನನ್ನ ಪರೀಕ್ಷೆಯಾಗಿರುತ್ತದೆ, ಕೆಲವೊಮ್ಮೆ ಆರಿಸಿಕೊಂಡಿರುವ ಮಾರ್ಗ ಸರಿ ಇರುವುದಿಲ್ಲ, ಹಾಗಾಗಿ ಸೋಲಾಗುತ್ತದೆ ಕಂದ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡಿ ಮತ್ತೊಮ್ಮೆ ಪ್ರಯತ್ನ ಮಾಡು. ನಾನು ಖಂಡಿತ ಅದರಲ್ಲಿ ನಿನಗೆ ಫಲ ಕೊಡುತ್ತೇನೆ. ನಿನ್ನ ಮಾರ್ಗದಲ್ಲಿರುವ ಅನೇಕ ರೀತಿಯ ಬಾಧೆಗಳು ದೂರವಾಗುತ್ತವೆ. ನಿನ್ನಿಂದ ಅಸಾಧ್ಯ ಎಂದುಕೊಂಡಿರುವ ಕೆಲಸಗಳೂ ಆಗುತ್ತವೆ. ನಿನ್ನ ಸಂಬಂಧಗಳಲ್ಲಿರುವ ಅಂತರ ದೂರವಾಗುತ್ತದೆ. ನಂಬಿಕೆ, ಪ್ರೀತಿ, ವಿಶ್ವಾಸ ಹೆಚ್ಚಾಗುತ್ತದೆ. ನಿನ್ನ ಜೀವನ ಕೆಲವು ಬಾಧೆಗಳಿಂದ ಮುಕ್ತವಾಗಿಸುತ್ತಿರುವೆ. ವಿಚಾರಗಳು ನಿನಗೆ ಇಲ್ಲಿಯವರೆಗೂ ಅಸಂಭವವಾಗಿದ್ದವು, ಆದರೆ ಈಗ ಆ ಎಲ್ಲ ವಿಚಾರಗಳು ಸಾಧ್ಯವಾಗುತ್ತಿವೆ. ಇದು ಕೂಡ ನನ್ನ ಆಶೀರ್ವಾದವಾಗಿದೆ. ಮುಂದೆ ಕೂಡ ಕೆಲವು ವಿಚಾರಗಳು ಸಂಭವವಾಗುತ್ತವೆ. ಈಗಾಗಲೇ ಕೆಲವು ನಿನ್ನ ಉದ್ದೇಶಗಳು ಈಡೇರಿವೆ. ಕಂಡಿರುವ ಕೆಲವು ಕನಸುಗಳು ನನಸಾಗುತ್ತಿವೆ. ಒಂದು ಕನಸು ಈಡೇರಿದರೆ ಇನ್ನೊಂದು ಕನಸು ಈಡೇರುವುದಿಲ್ಲ ಎಂದು ಚಿಂತಿಸಬೇಡ. ಇಲ್ಲಿಯವರೆಗೂ ನಿನ್ನ ಕೈ ಹಿಡಿದು ನಡೆಸಿರುವ ನಾನು ಮುಂದೆಯೂ ನಡೆಸುತ್ತೇನೆ ಎನ್ನುವ ನಂಬಿಕೆ ಇರಲಿ. ಪರಿವರ್ತನೆ ಅನ್ನುವುದು ಆಗುತ್ತಲೇ ಇರುತ್ತದೆ ಮಗು.
ಗಳ ಆಧಾರದ ಮೇಲೆಯೇ ಅದರ ಫಲ ನಿರ್ಧಾರಿತವಾಗಿರುತ್ತದೆ. ಏನಾದರೂ ಕೆಟ್ಟದು ಮಾಡಬೇಕೆಂದು ಮನಸ್ಸಿನಲ್ಲಿ ಅನಿಸುತ್ತಿದ್ದರೆ ಅದನ್ನು ನಾಳೆಗೆ ದೂಡು. ಅದೇ ಒಳ್ಳೆಯದು ಮಾಡಬೇಕೆಂಬ ಹಂಬಲ ಮನಸ್ಸಿನಲ್ಲಿದ್ದರೆ ಅದನ್ನು ಆ ಕ್ಷಣವೇ ಮಾಡು. ಕೇವಲ ಇನ್ನೊಬ್ಬರಲ್ಲಿ ಕೆಟ್ಟದನ್ನು ಹುಡುಕುವುದರಿಂದ ಯಾವುದೇ ಲಾಭವಿಲ್ಲ. ಇನ್ನೊಬ್ಬರಲ್ಲಿ ಕೆಟ್ಟದನ್ನು ಹುಡುಕುತ್ತಲೇ ಹೊರಟರೆ ಅವರಲ್ಲಿರುವ ಒಳ್ಳೆಯ ಗುಣಗಳು ನಿನಗೆಂದಿಗೂ ಕಾಣಿಸುವುದಿಲ್ಲ ಮಗು. ನಿನ್ನಿಂದ ಕೂಡ ಈ ತಪ್ಪುಗಳಾದರೆ ಅವರಿಗೂ ಕೂಡ ಅದೇ ರೀತಿ ಅನ್ನಿಸುತ್ತದೆ ಅಲ್ಲವೇ ಕಂದ? ಮಗು, ಕೆಲವೊಮ್ಮೆ ನಿನಗೆ ಸೋಲಾಗಿದೆ, ಇದರಿಂದ ನಿರಾಸೆಯಾಗಿದೆ. ಮಗು, ಅಸಫಲತೆ ಹೊಂದಿರುವ, ಸೋಲನ್ನು ಹೊಂದಿರುವ ವ್ಯಕ್ತಿಯ ಬಳಿ ಹೋಗಿ ನೀನು ಕೇಳು, ನಿನ್ನ ಸೋಲಿಗೆ ಕಾರಣವೇನೆಂದು. ಆ ವ್ಯಕ್ತಿ ಎರಡು ಕಾರಣಗಳನ್ನು ಕೊಡುತ್ತಾನೆ. ಒಂದು, ನನ್ನ ಹಣೆಯ ಬರಹವೇ ಕೆಟ್ಟದಾಗಿದೆ. ಎರಡನೆಯದು, ನನ್ನ ಬಳಿ ಸರಿಯಾದ ಸಮಯ, ಸರಿಯಾದ ಸಹಾಯ ಮಾಡುವ ವ್ಯಕ್ತಿ ಇರಲಿಲ್ಲವೆಂದು. ಆದರೆ ಆ ಸಫಲತೆಯ ವಿಚಾರದಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನವಿರಲಿಲ್ಲ ಎಂದು ಅವನೆಂದಿಗೂ ಹೇಳುವುದಿಲ್ಲ. ನಾನು ಎನ್ನುವ ಅಹಂಕಾರ, ನನ್ನ ಹಣೆಯ ಬರಹವನ್ನು ಭಗವಂತ ಸರಿಯಾಗಿ ಬರದಿಲ್ಲ ಎನ್ನುವ ಅವನೆಂದಿಗೆ ಬಿಡುತ್ತಾನೋ ಅಂದಿಗೆ ಅವನ ಉದ್ಧಾರವಾಗುತ್ತದೆ ಮಗು. ಹಣೆಯ ಬರಹವನ್ನು ಬರೆದಿರುವುದು ನಾನೇ ಆದರೂ ಅದನ್ನು ಬದಲಿಸುವ ಸಂಪೂರ್ಣ ಸ್ವತಂತ್ರ ನಾನು ಕೊಟ್ಟಿದ್ದೇನೆ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಆಧಾರದ ಮೇಲೆ. ನಿನ್ನ ಕರ್ಮದ ಉದ್ದೇಶಗಳು ಯಾವ ರೀತಿ ಇರುತ್ತವೋ ಅದೇ ರೀತಿ ನಿನ್ನ ಹಣೆಯ ಬರಹ ಬದಲಾಗುತ್ತಾ ಹೋಗುತ್ತದೆ ಕಂದ. ಇದು ವಾಸ್ತವ ಸತ್ಯವಾಗಿದೆ. ಈ ಪ್ರಕೃತಿಯ, ಈ ಸೃಷ್ಟಿಯ ಮರ್ಮವೂ ಇದೇ ಆಗಿದೆ. ಯೋಚಿಸು, ತೀರ್ಮಾನಿಸು, ನಿರ್ಣಯಿಸು, ಹೇಗೆ ಬದುಕಬೇಕು, ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು, ಯಾವ ರೀತಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡಬೇಕು ಎಂದು. ಆಗ ಗೆಲುವು ಖಂಡಿತ ನಿನ್ನದೇ ಆಗುತ್ತದೆ. ಈ ಎಲ್ಲ ಮಾರ್ಗದರ್ಶನಗಳನ್ನು ನಾನು ನಿನಗೆ ನೀಡುತ್ತಿರುವೆ ಎಂದರೆ ನಾನು ನಿನ್ನ ಜೊತೆಗೇ ಇರುವೆ ಎನ್ನುವ ಸೂಚನೆಯಾಗಿದೆ. ನಾನು ನಿನ್ನ ಜೀವನದಲ್ಲಿ ಬಂದಾಗಿದೆ. ಪರಿಪೂರ್ಣವಾಗಿ ನಿನ್ನ ಜೀವನ ಬದಲಾಗುತ್ತದೆ. ಯಶಸ್ಸು ನಿನ್ನದೇ ಆಗುತ್ತದೆ. ನಿನ್ನ ಜೀವನದಲ್ಲಿ ಶುಭವಾಗುತ್ತದೆ ಕಂದ. ನನ್ನ ಆಶೀರ್ವಾದವು ಹೇರಳವಾಗಿ ನಿನ್ನನ್ನು ಸಕಾರಾತ್ಮಕಗೊಳಿಸುತ್ತಿವೆ. ನಿನ್ನಲ್ಲಿರುವ ನಕಾರಾತ್ಮಕತೆಯ ಗುಣಗಳನ್ನು ದೂರ ಮಾಡುತ್ತಿವೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.